ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ಸಚಿನ್. ಸ್ನೇಹಿತರೆ, ಇವತ್ತು ಪುರಾತನ ದೇಗುಲಗಳ ಹುಡುಕಾಟದಲ್ಲಿ ನಾನು ಇವತ್ತು ಬಂದಿರತಕ್ಕಂಥದ್ದು ಕರಿಮಾರ್ನಲ್ಲಿ ಇರ್ತಕ್ಕಂತಹ ಒಂದು ಪ್ರಾಚೀನ ಶಿವ ದೇವಾಲಯ. ಇದು ಸಂಪೂರ್ಣವಾಗಿ ವಿನಾಶದ ಅಂಚಿನಲ್ಲಿದೆ. ಈ ದೇವಾಲಯದ ಒಳಭಾಗದಲ್ಲಿ ಏನೇನಿದೆ ಎಂಬತಕ್ಕಂಥದ್ದನ್ನ ತೋರಿಸ್ತೀನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ಸುತ್ತಲೂ ಸಹ ಗಿಡಗಂಟೆಗಳು ಬೆಳೆದು ಕಾಲಿಡೋದಕ್ಕೂ ಸಹ ಸಾಧ್ಯ ಇಲ್ಲ. ಆದರೆ ನಿಮಗೆ ತೋರಿಸ್ತಕ್ಕಂತಹ ಉದ್ದೇಶದಿಂದ ಮಾತ್ರ ನಾನು ನಿಮಗೆ ಈ ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಇಂದಿನ ಪರಿಸ್ಥಿತಿ ಹೇಗಿದೆ ಎಂಬತಕ್ಕಂಥದ್ದನ್ನ ನಾವು ದೇವಾಲಯದ ಒಳಗಡೆ ಹೋಗಿ ತೋರಿಸ್ತೀನಿ ಸ್ನೇಹಿತರೆ.
ಸ್ನೇಹಿತರೆ, ನಿಮ್ಗೆ ಹೇಳಿದ ಹಾಗೆ ನಾನು ಕರಿಮಾರ್ನಹಳ್ಳಿಯಲ್ಲಿರ್ತಕ್ಕಂತಹ ಪುರಾತನ ಶಿವ ದೇವಾಲಯವನ್ನ ಹುಡುಕಿ ಹೊರಟಂತಹ ಸಂದರ್ಭದ ಈ ಚಿತ್ರಣಗಳನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಕೆರೆಯ ಏರಿಯ ಹಿಂಭಾಗದಲ್ಲಿ ಇರ್ತಕ್ಕಂತಹ ಒಂದು ಪ್ರಾಚೀನ ಪುರಾತನವಾಗಿರ್ತಕ್ಕಂತಹ ಶಿವ ದೇವಾಲಯ, ಸಂಪೂರ್ಣವಾಗಿರ್ತಕ್ಕಂತಹ ವಿನಾಶದ ಅಂಚಿನಲ್ಲಿರ್ತಕ್ಕಂತಹ ದೇವಾಲಯ. ಇಲ್ಲಿಗೆ ನಾನು ಹಾಗೂ ನಮ್ಮ ಸ್ನೇಹಿತರು ಬೈಕಿನಲ್ಲಿ ಭೇಟಿಯನ್ನು ನೀಡಲಾಗಿದೆ. ಇಲ್ಲಿಗೆ ಬಂದಂತಹ ಸ್ನೇಹಿತರಲ್ಲಿ ದಿಂಡಗೂರಿನ ಒಬ್ಬ ವಿದ್ಯಾರ್ಥಿ ಭರತ ಅಂತ ನಮ್ಮ ವಿದ್ಯಾರ್ಥಿ, ಅದ್ರ ಜೊತೆಗೆ ಕನ್ನಡದ ಉಪನ್ಯಾಸಕರಾಗಿರ್ತಕ್ಕಂತಹ ಚೆಲುವೇಗೌಡರು ಸರ್ ಸಹ ಇದಕ್ಕೆ ಸಹಾಯವನ್ನ ಮಾಡಿದ್ರು. ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಕ್ಕಂಥದ್ದು ಇಷ್ಟೇ, ನಮ್ಮ ಧರ್ಮ ಹಾಗೂ ಸಂಸ್ಕೃತಿಯನ್ನ ಕಾಪಾಡ್ತಕ್ಕಂತಹ ಪ್ರಾಚೀನ ಪುರಾತನ ದೇಗುಲಗಳು ಇಂದಿನ ಪರಿಸ್ಥಿತಿಯಲ್ಲಿ ಹೇಗಿದ್ದಾವೆ ಎಂಬತಕ್ಕಂಥದ್ದು.
ಹೋಗಿ ಗೌಡ್ರೆ, ಗೌಡ್ರು ಕರಿಯಪ್ಪ, ಹಳ್ಳಿ ಜನ ರೆಕಾರ್ಡ್ ಮಾಡ್ತಾ ಇದ್ದೀನಿ ನಾನು.
ತಂತ್ರಜ್ಞಾನ, ವಿಜ್ಞಾನ ಮುಂದುವರೆದರೂ ಸಹ ಇಂದಿನ ದೇವಾಲಯಗಳು ಸಂಪೂರ್ಣವಾಗಿ ವಿನಾಶದ ಅಂಚಿನಲ್ಲಿದ್ದಾವೆ.
ಬರುತ್ತಾ?
ಪುರಾತನ ಕಾಲದಲ್ಲಿ ಪ್ರಾಚೀನ ದೇವಾಲಯಗಳಲ್ಲಿ ನಿಧಿ ಇರಬಹುದು ಎಂಬತಕ್ಕಂತಹ ಒಂದು ಮಾನವನ ದುರಾಸೆಗೆ ಇಂತಹ ಭವ್ಯ ದೇಗುಲಗಳು ಸಂಪೂರ್ಣವಾಗಿ ವಿನಾಶ ಹೊಂದಿರತಕ್ಕಂಥದ್ದನ್ನ ಕಾಣ್ಬೋದು. ಈಗ ಕಾಣ್ತಾ ಇರ್ತಕ್ಕಂಥದ್ದು ಕರಿಮಾರ್ನಹಳ್ಳಿಯಲ್ಲಿರ್ತಕ್ಕಂತಹ ಶಿವ ದೇವಾಲಯ. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಶಾಸನಗಳಿಲ್ಲ. ಈ ದೇವಾಲಯ ಸದ್ಯದ ಪರಿಸ್ಥಿತಿಯಲ್ಲಿ ಭಯಾನಕವಾಗಿರ್ತಕ್ಕಂತಹ ವಾತಾವರಣದಲ್ಲಿರ್ತಕ್ಕಂಥದ್ದನ್ನು ನೀವು ಗಮನಿಸಬಹುದು. ಸಂಪೂರ್ಣವಾಗಿ ಗಿಡಗಂಟೆಗಳು ಬೆಳೆದು ದೇವಾಲಯ ಸಂಪೂರ್ಣ ಮುಚ್ಚಿ ಹೋಗಿರ್ತಕ್ಕಂಥದ್ದು. ಅದರ ಒಳಗಡೆ ಹೋಗ್ತಕ್ಕಂಥದ್ದಕ್ಕೂ ಸಹ ಭಯವಾಗಿದ್ದು, ಆದರೂ ಸಹ ಈ ದೇವಾಲಯದ ಮಾಹಿತಿಯನ್ನು ನಿಮಗೆ ತೋರಿಸ್ತಕ್ಕಂತಹ ಉದ್ದೇಶದಿಂದ ನಾವು ಈ ದೇವಾಲಯವನ್ನ ಪ್ರವೇಶಿಸಲಾಗಿದೆ. ಈ ದೇವಾಲಯ ಮಾನವನ ಕ್ರೌರ್ಯಕ್ಕೆ ಹೇಗೆ ಒಳಗಾಗಿದೆ ಎಂಬತಕ್ಕಂಥದ್ದು ಕಾಣ್ತಾ ಇದೆ. ಇದರ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ನೀಡ್ತೇನೆ ಸ್ನೇಹಿತರೆ.
ಸ್ನೇಹಿತರೆ, ಗತಕಾಲದಲ್ಲಿ ನೂರಾರು ವರ್ಷಗಳ ಹಿಂದೆ ಪೂಜೆ, ನೈವೇದ್ಯ, ಮಂಗಳವಾದ್ಯಗಳಲ್ಲಿ ಮಿನುಗ್ತಾ ಇದ್ದಂತಹ ಒಂದು ಶಿವ ದೇವಾಲಯ ಇಂದು ವಿನಾಶದ ಅಂಚಿನಲ್ಲಿ ಬಹಳ ದುಸ್ಥಿತಿಯಲ್ಲಿರ್ತಕ್ಕಂಥದ್ದನ್ನ ಕಾಣ್ಬೋದು. ಇದು ಕರಿಮಾರ್ನಹಳ್ಳಿ ಎಂಬತಕ್ಕಂತಹ ಊರಿನಲ್ಲಿರ್ತಕ್ಕಂತಹ ದೇವಸ್ಥಾನ. ಇದು ಹೊಯ್ಸಳರ ಕಾಲಕ್ಕೆ ಸೇರಿರ್ತಕ್ಕಂತಹ ಒಂದು ದೇವಸ್ಥಾನ. ಇಲ್ಲಿ ಹೊಯ್ಸಳರ ಕಾಲದ ದೇವಾಲಯದ ಲಕ್ಷಣಗಳನ್ನು ಸಹ ನಾವಿಲ್ಲಿ ಕಾಣೋದಕ್ಕೆ ಸಾಧ್ಯ ಇದೆ. ಇಲ್ಲಿ ಒಂದು ನಾನೀಗ ಕೂತಿರ್ತಕ್ಕಂಥದ್ದು ಸುಖನಾಸಿ ಅಂತ ಕರಿತೀವಿ. ಈ ಮುಂಭಾಗದಲ್ಲಿರ್ತಕ್ಕಂಥದ್ದು ಗರ್ಭಗುಡಿ. ಈಗ ವಿಡಿಯೋ ಮಾಡ್ತಕ್ಕಂಥ ಹಿಂದೆ ಇರ್ತಕ್ಕಂಥದ್ದು ಏನಿದೆ ಅದು ನವರಂಗ ಅಂತ ಕರಿತೀವಿ. ಈ ಗರ್ಭಗುಡಿಯ ಮುಂದೆ ಒಂದು ನಂದಿ ಇದೆ, ಬಹಳ ದೊಡ್ಡದಾಗಿರ್ತಕ್ಕಂತಹ ಒಂದು ನಂದಿ ಇದೆ. ದುರಂತ ಅಂದ್ರೆ ಆ ನಂದಿಯ ತಲೆಯು ಸಹ ಒಡೆದೇ ಹಾಕಿರ್ತಕ್ಕಂತಹ ಒಂದು ಪರಿಸ್ಥಿತಿಯಲ್ಲಿದೆ. ಇಲ್ಲಿ ನೋಡಿ, ಈ ನಂದಿಯ ತಲೆಯನ್ನ ಈ ರೀತಿಯಾಗಿ ಒಡೆದಿರ್ತಕ್ಕಂತಹ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಈಗ ನೋಡ್ತಾ ಇದ್ದೀರಾ. ಮತ್ತೆ ಈ ನಂದಿಯ ಭುಜವನ್ನು ಸಹ ಒಂದು ಪೀಸ್ ಅನ್ನ ಮಾಡಿ ಇಲ್ಲಿ ಹಾಳು ಮಾಡಾಗಿರ್ತಕ್ಕಂಥದ್ದನ್ನ ಕಾಣ್ಬೋದು. ಬಹಳ ಸುಂದರವಾಗಿರ್ತಕ್ಕಂತಹ ಒಂದು ದೊಡ್ಡದಾಗಿರ್ತಕ್ಕಂತಹ ನಂದಿ, ಸುಂದರವಾಗಿರ್ತಕ್ಕಂತಹ ಕೆತ್ತನೆಗಳು ಕೂಡ ಇಲ್ಲಿ ಇರ್ತಕ್ಕಂಥದ್ದನ್ನ ಗಮನಿಸಬಹುದು. ಈ ನಂದಿ ಮುಕ್ಕಾಲು ಭಾಗ ಮಣ್ಣಿನಲ್ಲಿ ಹೂತು ಹೋಗಿರ್ತಕ್ಕಂಥದ್ದನ್ನ ನೀವು ಗಮನಿಸಬಹುದು. ಇದರ ಮೇಲ್ಛಾವಣಿ ಸಂಪೂರ್ಣವಾಗಿ ಕುಸಿದು ಬಿದ್ದಿರ್ತಕ್ಕಂಥದ್ದು ಸಹ ಇಲ್ಲಿ ನಿಮಗೆ ಕಾಣುತ್ತೆ. ಇಲ್ಲಿ ಗಿಡ ಬೆಳೆದಿರ್ತಕ್ಕಂಥದ್ದನ್ನ ಕಾಣ್ಬೋದು. ಈ ಸುತ್ತಲಿನ ಕಲ್ಲುಗಳು ಸಹ ಸಡಿಲಗೊಂಡಿದ್ದಾವೆ. ಆದ್ರೂ ಸಹ ನಿಮಗೆ ತೋರಿಸ್ತಕ್ಕಂತಹ ದೃಷ್ಟಿಯಲ್ಲಿ ನಾವು ಒಳಹೊಕ್ಕು ಈ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಈ ದೇವಾಲಯಗಳನ್ನ ಪುನರ್ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಸಾಧ್ಯ ಇದೆ. ಅದಕ್ಕೆ ಒಂದು ಗಟ್ಟಿ ನಿರ್ಧಾರವನ್ನ ಮಾಡಬೇಕಾಗಿರ್ತಕ್ಕಂಥದ್ದು ಸರ್ಕಾರ ಆಗ್ಲಿ, ಪುರಾತತ್ವ ಇಲಾಖೆ ಆಗ್ಲಿ, ಅಥವಾ ಊರಿನ ಗ್ರಾಮಸ್ಥರು, ಯುವಕರು ಇದರ ಬಗ್ಗೆ ಗಮನ ಹರಿಸಿದ್ರೆ ಒಂದು ಗತಕಾಲದ ಸಂಸ್ಕೃತಿಯನ್ನ ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಈ ಭಾಗದಲ್ಲಿ ಏನಿದೆ, ಹೆಚ್ಚು ಕಡಿಮೆ ಒಂದು 6 ಅಡಿ ಆಳವನ್ನ ಇಲ್ಲಿ ತೋಡಿರ್ತಕ್ಕಂಥದ್ದನ್ನ ನೀವು ಗಮನಿಸಬಹುದು. ಇದು ಗರ್ಭಗುಡಿ ಅಂತ ಕರಿತೀವಿ. ಇಲ್ಲಿ ಏನು ಅಂತಂದ್ರೆ ನಿಧಿಯ ಆಸೆಗೋಸ್ಕರ ಈ ಗರ್ಭಗುಡಿಯ ತಳಭಾಗವನ್ನ ಅಗದಿರ್ತಕ್ಕಂಥದನ್ನ ನೀವು ಇಲ್ಲಿ ಗಮನಿಸಬಹುದು. ನಿಧಿಯ ಆಸೆಗೋಸ್ಕರ ಇಡೀ ದೇವಾಲಯವನ್ನ ಸಂಪೂರ್ಣವಾಗಿ ನಾಶ ಮಾಡಿರ್ತಕ್ಕಂತಹ ದುಷ್ಕರ್ಮಿಗಳು. ಈ ಪ್ರಾಚೀನ ದೇವಾಲಯಗಳು ಇಂತಹ ವಿನಾಶಕ್ಕೆ ಪದೇ ಪದೇ ಒಳಗಾಗ್ತಾ ಇರ್ತಕ್ಕಂಥದ್ದನ್ನ ನಾವು ಸಹ ಗಮನಿಸಬಹುದು. ಇವುಗಳ ಕಡೆ ಈ ಸ್ಥಳೀಯರು, ಊರಿನ ಯುವಕರು ಗಮನ ಹರಿಸಿದ್ರೆ ಈ ದೇವಾಲಯದ ಉಳಿವು ಮತ್ತು ಗತಕಾಲದ ಸಂಸ್ಕೃತಿಯನ್ನ ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಈ ದೇವಾಲಯದಲ್ಲಿ ಯಾವ ಶಾಸನಗಳು ಕೂಡ ನಮಗೆ ಲಭ್ಯ ಇಲ್ಲ. ಇಲ್ಲಿರ್ತಕ್ಕಂಥದ್ದು ಸರಳವಾಗಿರ್ತಕ್ಕಂತಹ, ಅಷ್ಟೇನು ಕೆತ್ತನೆಗಳಿರ್ತಕ್ಕಂತಹ ಒಂದು ಸುಂದರವಾಗಿರ್ತಕ್ಕಂತಹ ದೇವಾಲಯ. ನಾಲ್ಕು ಅಂಕಣಗಳಿದೆ. ಗರ್ಭಗುಡಿ, ಸುಕನಾಸಿ, ನವರಂಗ ಮತ್ತು ವರಮಂಟಪಕ್ಕೂ ಸಹ ಈ ದೇವಾಲಯದಲ್ಲಿ ಇರ್ತಕ್ಕಂಥದ್ದು ವಿಶೇಷ. ಇದು ಸಂಪೂರ್ಣವಾಗಿ ಗಿಡಗಂಟೆಗಳಿಂದ ವಿನಾಶದ ಅಂಚಿನಲ್ಲಿ ಇರ್ತಕ್ಕಂಥದ್ದನ್ನ ಇಲ್ಲಿ ಗಮನಿಸಬಹುದು ಸ್ನೇಹಿತರೆ. ಸ್ನೇಹಿತರೆ, ಈಗ ನಿಮಗೆ ಕಾಣ್ತಾ ಇರ್ತಕ್ಕಂಥದ್ದು ನವರಂಗದ ಭಾಗ. ಈ ನವರಂಗದ ಭಾಗ 16 ಕಂಬಗಳನ್ನ ಒಳಗೊಂಡಿರ್ತಕ್ಕಂತಹ ಒಂದು ವಿಶಾಲ ಭಾಗವನ್ನ ಇಲ್ಲಿ ನಿರ್ಮಿಸಲಾಗಿದೆ ಹಿಂದೆ. ಆ 16 ಕಂಬಗಳು ಸಹ ಒಂದೊಂದು ಒಂದೊಂದು ರೀತಿಯಲ್ಲಿ ಸುಂದರವಾಗಿರ್ತಕ್ಕಂತಹ ರೀತಿಯಲ್ಲಿ ಸರಳವಾಗಿರ್ತಕ್ಕಂತಹ ಕೆತ್ತನೆಗಳನ್ನ ಒಳಗೊಂಡಂತೆ ನಿರ್ಮಾಣ ಮಾಡಲಾಗಿದೆ. ಈ ನವರಂಗದ ಮಧ್ಯಭಾಗದಲ್ಲಿ ನೋಡಿ ಕಾಣ್ತಾ ಇದೆ, ಮಧ್ಯದಲ್ಲಿ ಒಂದು ಚಪ್ಪಡಿಗಳನ್ನ ಒಂದೆರಡನ್ನ ಎತ್ತಿ ಹೊರ ಹಾಕಿದಾಗ ಇದೆ. ಇದು ನಿಧಿಯ ಆಸೆಗಾಗಿ ಈ ರೀತಿಯಾಗಿರ್ತಕ್ಕಂತಹ ದುಷ್ಕೃತ್ಯಗಳು ಪ್ರಾಚೀನ ದೇವಾಲಯಗಳಲ್ಲಿ ಆಗಿರ್ತಕ್ಕಂಥದ್ದು ಸಹಜವಾಗಿರ್ತಕ್ಕಂಥದ್ದು. ಈ ನವರಂಗದ ಮೇಲ್ಭಾಗದಲ್ಲೂ ಸಹ ಈಗ ನಿಮಗೆ ಕಾಣ್ತಾ ಇರ್ತಕ್ಕಂಥ ರೀತಿಯಲ್ಲಿ ಒಂದು ಭುವನೇಶ್ವರಿಯನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದನ್ನ ಕಾಣ್ಬೋದು. ಈ ನವರಂಗದ ಭಾಗಗಳಿಗೂ ಸಹ ಸುತ್ತಮುತ್ತ ಚಪ್ಪಡಿಗಳು ಕೆಳಗಡೆ ಬಿದ್ದಿರ್ತಕ್ಕಂತಹ ರೀತಿಯಲ್ಲಿ ನಿಮಗೆ ಕಾಣಿಸ್ತಾ ಇರ್ತಕ್ಕಂಥದ್ದನ್ನ ಕಾಣ್ಬೋದು. ಹೀಗೆ ಈ ದೇವಾಲಯ ಪ್ರಾಚೀನ ಕಾಲದಲ್ಲಿ ಗತವೈಭವವನ್ನ ಹೊಂದಿದ್ದು ಪ್ರಸ್ತುತದಲ್ಲಿ ಅತ್ಯಂತ ದುರದೃಷ್ಟಕರವಾಗಿರ್ತಕ್ಕಂತಹ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು ಶೋಚನೀಯವಾಗಿರ್ತಕ್ಕಂತಹ ವಿಚಾರ.
ದೇವಾಲಯದ ಮುಂಭಾಗದಲ್ಲಿ ಒಂದು ಚಿಕ್ಕದಾಗಿರ್ತಕ್ಕಂತಹ ಮಂಟಪ ಇದೆ. ಈ ಮಂಟಪದಲ್ಲೂ ಸಹ ಯಾವುದೇ ರೀತಿಯಾಗಿರ್ತಕ್ಕಂತಹ ಶಿಲ್ಪಗಳು ಕಂಡು ಬರೋದಿಲ್ಲ. ಆದ್ರೂ ಸಹ ಈ ಮಂಟಪವು ಸಹ ಸುಂದರವಾಗಿರ್ತಕ್ಕಂತಹ ರೀತಿಯಲ್ಲಿ ಕಂಡು ಬರುತ್ತೆ. ಇದೇ ಸಂದರ್ಭದಲ್ಲಿ ನನ್ನ ವಿದ್ಯಾರ್ಥಿ ಕೇಳಿದ ಪ್ರಶ್ನೆ, ಇದರಿಂದ ನಿಮಗೆ ಏನು ಲಾಭ? ನಾನು ಅವನಿಗೆ ಕೊಟ್ಟಂತಹ ಉತ್ತರ, ಧರ್ಮೋ ರಕ್ಷತಿ ರಕ್ಷಿತಃ.
ನಮ್ಮ ಸನಾತನ ಧರ್ಮ ಸಂಸ್ಕೃತಿಯ ಬಗ್ಗೆ, ಈ ದೇವಾಲಯಗಳ ಬಗ್ಗೆ ಅರಿವು, ತಿಳುವಳಿಕೆ ಮತ್ತು ಜ್ಞಾನವನ್ನ ಮೂಡಿಸುವುದರಿಂದ ನಮ್ಮ ಧರ್ಮ ಮತ್ತು ಸಂಸ್ಕೃತಿಯ ಉಳಿವು ಸಾಧ್ಯ ಎಂಬುದು ನನ್ನ ಅಚಲವಾಗಿರ್ತಕ್ಕಂತಹ ನಂಬಿಕೆ. ಹಾಗೂ ಜನರಲ್ಲಿರ್ತಕ್ಕಂತಹ ಮೂಢನಂಬಿಕೆಗಳು ಹೋಗಿ ನಂಬಿಕೆಗಳು ಮೂಡಿಸುವ ಸಲುವಾಗಿ ಇಂತಹ ವಿನಾಶದ ಅಂಚಿನಲ್ಲಿರ್ತಕ್ಕಂತಹ ದೇವಾಲಯಗಳ ಬಗ್ಗೆ ನಾನು ನಿರಂತರವಾಗಿ ಈ ಚಾನೆಲ್ನಲ್ಲಿ ವಿಡಿಯೋಗಳನ್ನ ಮಾಡ್ತಾ ಇರ್ತೇನೆ. ಇದಕ್ಕೆ ಸಹಕಾರ ನೀಡಿದಂತಹ ನಮ್ಮ ವಿದ್ಯಾರ್ಥಿ ಭರತ್ ಹಾಗೂ ಸ್ನೇಹಿತರಾಗಿರ್ತಕ್ಕಂತಹ ಚಲುವೇಗೌಡ ಸರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಮತ್ತೊಂದು ಇದೇ ರೀತಿಯಾಗಿರ್ತಕ್ಕಂತಹ ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.